ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆಗೆ ಈಗ ಮಹಾಯುತಿ ಸಜ್ಜಾಗಿದೆ. ಇವತ್ತು ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ ನಾಯಕರು. ಶಾಸಕಾಂಗ ಪಕ್ಷದ ನಾಯಕನನ್ನ ಆಯ್ಕೆ ಮಾಡೋದಕ್ಕೆ ಲೀಡರ್ಸ್ ಈಗ ತಯಾರಿ ನಡೆಸಿದ್ದಾರೆ. ಶಾಸಕರೊಂದಿಗೆ ಚರ್ಚೆ ಮಾಡಿದ ಬಳಿಕ ಈ ಆಯ್ಕೆ ನಡೆಯುತ್ತೆ. ನವೆಂಬರ್ 26ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಶಾಸಕಾಂಗ ಪಕ್ಷದ ನಾಯಕನನ್ನ ಆಯ್ಕೆ ಮಾಡಬೇಕಿದೆ. ಹೀಗಾಗಿ ಈ ಶಾಸಕಾಂಗ ಸಭೆಯನ್ನ ಕರೆದಿರುವಂಥದ್ದು. ಅಂದ್ರೆ ನಿನ್ನೆ ಮಹಾಯುತಿ ಭರ್ಜರಿಯಾಗಿ ಗೆಲುವನ್ನ ಸಾಧಿಸಿದೆ. ಅನೇಕ ಸಮೀಕ್ಷೆಗಳೇನಿದಾವೆ ಅವೆಲ್ಲ ಕೂಡ ಉಲ್ಟಾ ಪಲ್ಟಾ ಆಗಿ ಕೊನೆಗೂ ಭರ್ಜರಿ ಲೀಡ್ನಲ್ಲಿ ಮಹಾಯುತಿ ಗೆದ್ದಿರುವಂಥದ್ದು. ಹೀಗಾಗಿ ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತು ಶಾಸಕಾಂಗ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯಲ್ಲಿ ಶಾಸಕಾಂಗ ನಾಯಕನನ್ನ ಈಗ ಆಯ್ಕೆ ಮಾಡಬೇಕಾಗುತ್ತೆ. ಹೀಗಾಗಿ ಎಲ್ಲ ನಾಯಕರು ಕೂಡ ಸಜ್ಜಾಗಿದ್ದಾರೆ. ಮಹಾರಾಷ್ಟ್ರ ಅಂತ ಬಂದಾಗ ದೇಶದ ದೊಡ್ಡ ರಾಜ್ಯ, ಇಲ್ಲಿ ಚುನಾವಣೆ ಅಂತ ಬಂದ್ರೆ ಬಹಳ ತಯಾರಿ ಇರುತ್ತೆ. ಯಾರು ಗೆಲ್ತಾರೆ, ಯಾರು ಸರ್ಕಾರವನ್ನ ರಚನೆ ಮಾಡ್ತಾರೆ ಅನ್ನೋದಿತ್ತು. ಇಲ್ಲಿ ಶಿವಸೇನೆ ಇರ್ಬೋದು, ಅದೇ ರೀತಿಯಾಗಿ NCP ಇರ್ಬೋದು, ಇವೆರಡೂ ಕೂಡ ಇಬ್ಬಾಗ ಆಗಿ ಒಂದು ರೀತಿಯಾಗಿ ಇಲ್ಲಿ ಜನರಿಗೆ ಕನ್ಫ್ಯೂಷನ್ ಆಗೋ ರೀತಿಯಾಗಿ ಪಕ್ಷಗಳು ಮೈತ್ರಿಕೂಟವನ್ನ ರಚನೆ ಮಾಡ್ಕೊಂಡಿದ್ವು. ಕಾಂಗ್ರೆಸ್ ಇರುವಂಥ ಪಕ್ಷ ಅಂತ ಬಂದ್ರೆ ಅದು ಮೈತ್ರಿಕೂಟ ಮಹಾ ವಿಕಾಸ್ ಅಗಾಡಿ ಆಗಿತ್ತು. ಮತ್ತೊಂದು ಕಡೆ ಮಹಾಯುತಿ ಅಂತ ಬಂದ್ರೆ ಅಲ್ಲಿ BJP ಇತ್ತು. ಕೊನೆಗೂ ಕೂಡ ಮಹಾಯುತಿನೇ ಗೆದ್ದಿದೆ, NDA ಇಲ್ಲಿ ಸೋತಿದೆ. ಹೀಗಾಗಿ ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆಗೆ ಬೇಕಾಗಿರುವಂಥ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ.
येतो, संध्याकाळी येतो.
ನವೆಂಬರ್ 26ನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಕೂಡ ಜರುಗಲಿದೆ.
आता इकडून सगळं निघतो तो मग येतो. येस. चला, धन्यवाद. आशीर्वाद दे तिकडं.
Hello hello.
येतो, संध्याकाळी येतो. आता इकडून सगळं निघतो तो मग येतो. हा, मी कळवतो तुला. येस. चला, धन्यवाद. आशीर्वाद दे तिकडं.
Hello hello.